ಹಲೋ ವೀಕ್ಷಕರೇ, welcome back to Radha Raju kitchen. ಬನ್ನಿ ಇವತ್ತು ಮಂಗಳವಾರದ ಬೆಳಗಿನ ಲಾಗ್ ನಿಮ್ಮೊಂದಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ನಾವು ಬಾಗಿಲಿಗೆ ತುಂಬ ಮಹತ್ವ ಕೊಡಬೇಕಾಗುತ್ತೆ. ಹಾಗಾಗಿ ಮತ್ತು ಬಾಗಿಲನ್ನು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು, ಹೊಸ್ತಿಲು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು, ತದನಂತರ ರಂಗೋಲಿ ಅದೆಲ್ಲ ಬಿಟ್ಟು ಮಂಗಳವಾರ ಶುಕ್ರವಾರ ಈ ರೀತಿ ನಾವು ಪೂಜೆ ಆರಾಧನೆ ಮಾಡೋದ್ರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿ ಅನ್ನೋದು ಹೆಚ್ಚಾಗುತ್ತೆ ಮತ್ತು ನಕಾರಾತ್ಮಕ ಶಕ್ತಿಯನ್ನು ಹೋಗಲಾಡಿಸ್ಬೋದು ಸ್ನೇಹಿತರೆ. ಹಾಗಾಗಿ ಈ ರೀತಿ ಪ್ರತಿನಿತ್ಯ ಮಾಡಬೇಕಾಗುತ್ತೆ. ಹೆಣ್ಮಕ್ಳು ಆದಂಥವರು ಬಹುಬೇಗನೆ ಎದ್ದು ಈ ರೀತಿ ರಂಗೋಲಿ ಪೂಜೆ ಪುನಸ್ಕಾರ ಮಾಡೋದ್ರಿಂದ ಮನೆಯಲ್ಲಿ ತುಂಬ ಒಳ್ಳೆಯದು ಸ್ನೇಹಿತರೆ. ಮತ್ತು ಹೊಸ್ತಿಲ ಪೂಜೆಗೆ ಶುಕ್ರವಾರ ಮಂಗಳವಾರ ಈ ರೀತಿ ನಾವು ಮಾಡೋದ್ರಿಂದ ಸಣ್ಣ ಸಣ್ಣ ಟಿಪ್ಸ್ ನಾವು ಫಾಲೋ ಮಾಡೋದ್ರಿಂದ ಮನೆಯಲ್ಲಿ ತುಂಬ ಒಳ್ಳೆಯದು ಸ್ನೇಹಿತರೆ. ನೋಡಿ, ಮಂಗಳವಾರ ಶುಕ್ರವಾರ ಈ ರೀತಿ ಅರಿಶಿಣಕ್ಕೆ ಒಂದು ಸ್ವಲ್ಪ ಹಾಲು ಹಾಕಿ ಹೊಸ್ತಿಲಿಗೆ ಹಚ್ಚಿ ರಂಗೋಲಿ ಬಿಡೋದ್ರಿಂದ ತುಂಬ ಶ್ರೇಯಸ್ಕರ ಸ್ನೇಹಿತರೆ. ಯಾವುದೇ ಒಂದು ನೆಗೆಟಿವ್ ಅನ್ನೋದು ಮನೆ ಹತ್ತಿರ ಸುಳಿಯೋದಿಲ್ಲ. ಧನಾತ್ಮಕ ಶಕ್ತಿ ಅನ್ನೋದು ಹೆಚ್ಚಾಗುತ್ತೆ, ಋಣಾತ್ಮಕ ಶಕ್ತಿ ಅನ್ನೋದು ಕಡಿಮೆಯಾಗಿ ಧನಾತ್ಮಕ ಶಕ್ತಿ ಅನ್ನೋದು ಹೆಚ್ಚಾಗುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಕೂಡ ಈ ಒಂದು ರೆಮಿಡಿನ ನೀವು ಕೂಡ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇವೆಲ್ಲ ಟಿಪ್ಸು ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತಾ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಯಾಕಂದರೆ ನಾವು ಸಣ್ಣ ಸಣ್ಣ ಬದಲಾವಣೆಗಳನ್ನು ನಾವೇ ಮಾಡೋದ್ರಿಂದ ಮನೆಯಲ್ಲಿ ಆರ್ಥಿಕ ಅಭಿವೃದ್ಧಿ ಆಗುತ್ತೆ. ನೀವೇ ಅದರಿಂದ ಪ್ರಯೋಜನಗಳನ್ನು ನೋಡ್ಬೋದು ಸ್ನೇಹಿತರೆ. ತುಂಬ ಬದಲಾವಣೆ ಅನ್ನೋದು ಕಾಣ್ಬೋದು. ಹಾಗಾಗಿ ನೀವು ಕೂಡ ಈ ಒಂದು ಪ್ರಯತ್ನವನ್ನು ಮಾಡಿ ಅಂತ ಹೇಳ್ತೀನಿ. ಹೆಣ್ಮಕ್ಳು ಎಷ್ಟು ಲಕ್ಷಣವಾಗಿ ಮನೆಯಲ್ಲಿ ಸಂತೋಷದಿಂದ ನಗು ನಗುತ್ತಾ ಇರ್ತಾರೋ ಅಷ್ಟು ಮನೆಯಲ್ಲಿ ಆರೋಗ್ಯ ಆಯುಷ್ಯ ಅನ್ನೋದಿರುತ್ತೆ. ಎಲ್ಲರೂ ನಗು ನಗುತ್ತಾ ಇರ್ತಾರೋ ಅಷ್ಟು ಸಮೃದ್ಧಿ ಅನ್ನೋದು ಕಾಣ್ಬೋದು ಸ್ನೇಹಿತರೆ. ನಾವು ಹಣಕಾಸಿನಿಂದ ಮಾತ್ರ ನಮ್ಗೆ ಲಕ್ಷ್ಮಿ ಒಲಿತಾಳಂತ ಅಲ್ಲ ಸ್ನೇಹಿತರೆ, ಆರೋಗ್ಯ ಅನ್ನೋದು ಇದ್ದರೆ ನಮಗೆ ಎಲ್ಲವೂ ಇದ್ದಂಗೆ ಸ್ನೇಹಿತರೆ. ಹಾಗಾಗಿ ಮನೆಯ ಮನೆಯಲ್ಲಿ ಎಲ್ಲರ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ಈ ರೀತಿ ನಾವು ಹೆಣ್ಮಕ್ಳಂತ ಹೆಣ್ಮಕ್ಳು ಆದವರು ಎಲ್ಲರೂ ಈ ರೀತಿ ಪ್ರಯತ್ನಗಳನ್ನು ಮಾಡಬೇಕು. ಮತ್ತು ಮನೆಯಲ್ಲಿ ಪೂಜೆ ಪುನಸ್ಕಾರ ಅನ್ನೋದು ತುಂಬ ಮಾಡಬೇಕು ಸ್ನೇಹಿತರೆ. ಯಾಕಂದರೆ ನಾವಿವಾಗ ಮನೆಯಲ್ಲಿ ಸ್ವಲ್ಪ ಬದಲಾವಣೆ ನಾವು ಮಾಡಿಕೊಂಡ್ರೇ ಅಲ್ವಾ ಎಲ್ಲವನ್ನು ನಾವು ಕಂಡ್ಕೊಳ್ಳೋಕ್ಕಾಗೋದು. ಮತ್ತು ಇನ್ನೊಂದು ರೆಮಿಡಿ ಏನಪ್ಪ ಅಂದರೆ, ನೀವು ಮಂಗಳವಾರ ಶುಕ್ರವಾರ ಅಮಾವಾಸ್ಯೆ ಹುಣ್ಣಿಮೆಯಂದು ಈ ಒಂದು ನಿಂಬೆಹಣ್ಣಿನಿಂದ ಒಂದು ರೆಮಿಡಿಯನ್ನು ಮಾಡಿ ಸ್ನೇಹಿತರೆ, ತುಂಬ ಒಳ್ಳೆಯದಾಗುತ್ತೆ. ಅದೇನಪ್ಪ ಅಂದರೆ, ನೀವೊಂದು ನಿಂಬೆಹಣ್ಣು, ಶುದ್ಧವಾದ ನಿಂಬೆಹಣ್ಣು ತೊಗೊಂಡು ಚೆನ್ನಾಗಿ ತೊಳೆದು ಈ ರೀತಿ ಎರಡು ಭಾಗವಾಗಿ ಕಟ್ ಮಾಡಿ ಒಂದಕ್ಕೆ ಅರಿಶಿನ ಒಂದಕ್ಕೆ ಕುಂಕುಮ ಹಚ್ಚಿ, ಮತ್ತು ಈ ಒಂದು ರೆಮಿಡಿಯನ್ನು ನಾನು ಇದನ್ನು ಯಾರು ಹೇಳ್ಕೊಟ್ಟಿಲ್ಲ, ನಾನು ಅಂದರೆ ಒಬ್ಬರು ನನಗೆ ಹೇಳಿದ್ರು, ಇದರಿಂದ ನಂಗೆ ಬದಲಾವಣೆ ಆಗಿದ್ದಕ್ಕೆ ನಾನು ನಿಮಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಶೇರ್ ಮಾಡ್ಕೊತಾ ಇದ್ದೀನಿ.
ಈ ರೀತಿ ಚಿಕ್ಕ ಚಿಕ್ಕ ಬಟ್ಲಲ್ಲಿ ಕಲ್ಲುಪ್ಪು ಹಾಕಬೇಕು. ಕಲ್ಲುಪ್ಪು ಹಾಕಿ ಅದಕ್ಕೆ ಅರಿಶಿನ ಕುಂಕುಮ ಹಾಕಿ ಈ ಒಂದು ನಾವು ನಿಂಬೆಹಣ್ಣು ಕಟ್ ಮಾಡಿ ಕುಂಕುಮವನ್ನು ಅರಿಶಿನವನ್ನು ಹಚ್ಚಿರ್ತೇವಲ್ಲ, ಇದನ್ನ ಬಾಗಿಲಿಗೆ ಇಡೋದ್ರಿಂದ ದೃಷ್ಟಿದೋಷ ಅನ್ನೋದು ನಿವಾರಣೆ ಆಗುತ್ತೆ. ಮನೆಗೆ ಏನಾದರೂ ದೃಷ್ಟಿದೋಷ ಆಗಿ ಮನೆಯಲ್ಲಿ ಆಗಾಗ ಜಗಳ ಕದನಗಳು ಆಗ್ತಾ ಇದೆ ಅಂತಂದರೆ ಈ ರೀತಿ ಒಂದು ರೆಮಿಡಿನ ಫಾಲೋ ಮಾಡಿ ಸ್ನೇಹಿತರೆ. ಮತ್ತು ಈ ಒಂದು ರೆಮಿಡಿ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೊತೀನಿ. ಅಮಾವಾಸ್ಯೆ ಹುಣ್ಣಿಮೆಯಂದು ಈ ಒಂದು ರೆಮಿಡಿ ಮಾಡಬೇಕಾಗುತ್ತೆ. ಮತ್ತು ಹೊಸ್ತಿಲಿಗೆ ಶುಕ್ರವಾರ ಮಂಗಳವಾರ ತುಪ್ಪದ ದೀಪ ಹಚ್ಚಬೇಕಾಗುತ್ತೆ ಸ್ನೇಹಿತರೆ. ಪ್ರತಿನಿತ್ಯ ನಮ್ಗೆ ಹಚ್ಚೋಕ್ಕಾಗೋದಿಲ್ಲ, ಹಾಗಾಗಿ ತುಪ್ಪದ ದೀಪ ಆಗಲಿ ಎಳ್ಳಿನ ಎಳ್ಳಿನ ದೀಪ ಆಗಲಿ ಈ ರೀತಿ ನಾವು ಹಚ್ಚಬೇಕಾಗುತ್ತೆ ಸ್ನೇಹಿತರೆ. ಹಚ್ಚೋದ್ರಿಂದ ತುಂಬ ಉಪಯೋಗ ಆಗುತ್ತೆ ಸ್ನೇಹಿತರೆ. ಮನೆಯಲ್ಲಿ ಪಾಸಿಟಿವ್ ಅನ್ನೋದು ಮೂಡುತ್ತೆ. ಹಾಗೆ ನಮಗೆ ಕಿಚನ್ನು ಕೂಡ ತುಂಬ ಮುಖ್ಯವಾಗುತ್ತೆ ಸ್ನೇಹಿತರೆ. ಕಿಚನಲ್ಲಿ ನಮಗೆ ಸ್ಟೋವ್ನ ಒಲೆ ಆಗಲಿ ಅಥವಾ ಸ್ಟೋವ್ ಆಗಲಿ ಇರುತ್ತಲ್ವ, ನಾವು ತುಂಬ ಚೆನ್ನಾಗಿ ಕ್ಲೀನ್ ಮಾಡಿ ರಾತ್ರಿಯೇ ಕ್ಲೀನ್ ಮಾಡಿರ್ತೀವಿ. ಆದರೆ ಮತ್ತೊಮ್ಮೆ ಬೆಳಗ್ಗೆ ಎದ್ದ ತಕ್ಷಣ ಕ್ಲೀನ್ ಮಾಡಿ ಒರೆಸ್ಕೊಂಡು, ಶನಿ ಇರ್ತಾನಂತ, ಹಾಗಾಗಿ ಮತ್ತೊಮ್ಮೆ ಒರೆಸ್ಕೊಂಡು ಈ ರೀತಿ ಅರಶಿನ ಅಥವಾ ಗಂಧದಿಂದ ಸ್ವಸ್ತಿಕ್ ಅಥವಾ ರಂಗೋಲಿಯನ್ನು ಬಿಟ್ಕೊಂಡು ನಾವು ಪೂಜೆ ಮಾಡಿ ಮನೆಯಲ್ಲಿ ಅಡುಗೆ ಮಾಡೋದ್ರಿಂದ ನಮ್ಮ ಧಾನ್ಯ ಲಕ್ಷ್ಮಿ ಅನ್ನೋಳು ಸಮೃದ್ಧಿಗೊಳ್ತಾಳೆ ಮತ್ತು ಲಕ್ಷ್ಮಿ ಆಹ್ವಾನ ಅನ್ನೋದು ಬಹುಬೇನ ಬಹುಬೇಗನೆ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಕೂಡ ಈ ರೀತಿ ಪ್ರತಿನಿತ್ಯ ನಾವು ಎದ್ದ ತಕ್ಷಣ ಈ ರೀತಿ ಮಾಡೋದು ಒಳ್ಳೆಯದು. ಆಗ ಎದ್ದ ತಕ್ಷಣ ಬಂದು ಮ ಹಾಸಿಗೆಯಿಂದ ಎದ್ದ ತಕ್ಷಣ ಬಂದು ಕೆಲವೊಬ್ರು ಏನು ಮಾಡ್ತಾರೆ, ಹಾಗೆ ಎದ್ದ ತಕ್ಷಣ ಬಂದು ಸ್ಟೋವ್ ಹಚ್ಚಿಬಿಡ್ತಾರೆ. ಆ ರೀತಿ ಹಚ್ಚಬಾರ್ದು, ಅಗ್ನಿದೇವ ಕೋಪಗೊಳ್ತಾನೆ. ಹಾಗಾಗಿ ಈ ರೀತಿ ನಾವು ಮೊದಲಿಗೆ ಎಲ್ಲ ಸ್ನಾನ ಎಲ್ಲ ಮುಗಿಸ್ಕೊಂಡು ಒಲೆಯನ್ನು ಪೂಜೆ ಮಾಡಿ ಹಾಲೆಲ್ಲ ಉಕ್ಕಿಸಿ ಮನೆಯಲ್ಲಿ ನಾವು ಟೀ ಕಾಫಿ ಮಾಡೋದ್ರಿಂದ ತುಂಬ ಒಳ್ಳೆಯದು. ಮತ್ತು ನೋಡಿ, ಇವತ್ತು ಮಂಗಳವಾರ ಆದ ಕಾರಣ ಕಾತ್ಯಾಯಿನಿ ಪೂಜೆಗೆ ನಾನು ನೈವೇದ್ಯಕ್ಕೆ ಸಜ್ಜಿಗೆ ಮಾಡ್ತಾಯಿದ್ದೀನಿ. ರವೆ ಸಜ್ಜಿಗೆನ ಬೆಲ್ಲ ಹಾಕಿ ರವೆ ಸಜ್ಜಿಗೆ ಸಿಂಪಲ್ಲಾಗೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇವತ್ತು ಮಂಗಳವಾರ ಪೂಜೆ ಆದ ಕಾರಣ ನಾನು ಸರಳವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾಯಿದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಾ ಮಾಡುವ ಹೊಸ ಹೊಸ ರೆಸಿಪಿ, ಹೊಸ ಹೊಸ ಮಾಹಿತಿ ನೀವೇ ಮೊದಲು ನೋಡ್ಬೋದು. ನನ್ನ ಮಾ ನಾ ಕೊಡುವಂಥ ಮಾಹಿತಿ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಮತ್ತು ಈ ಒಂದು ಟಿಪ್ಸ್ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೊಂತೀನಿ. ಹೆಣ್ಮಕ್ಳು ಎಷ್ಟು ನಾವು ಲಕ್ಷಣವಾಗಿ ಮನೆಯಲ್ಲಿ ನಗು ನಗ್ತಾ ಇರ್ತೀವಿ, ಅಷ್ಟು ಸುಖ ಸಮೃದ್ಧಿ ಅನ್ನೋದು ಹೆಣ್ಮಕ್ಳಿಂದನೇ ಕಾಣ್ಬೋದು ಸ್ನೇಹಿತರೆ. ಹಾಗಾಗಿ ಈ ರೀತಿ ನೀವು ಕೂಡ ಫಾಲೋ ಮಾಡಿ ಅಂತ ಹೇಳ್ತೀನಿ. ನೋಡಿ, ಇವಾಗ ನೈವೇದ್ಯಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಪೂಜೆನೂ ಎಲ್ಲ ಆಗಿದೆ. ಇವಾಗ ದೇವಿಗೆ ನೈವೇದ್ಯ ಮಾಡಬೇಕು. ಬನ್ನಿ, ಇವತ್ತು ಸಜ್ಜಿಗೆ ನೈವೇದ್ಯ ಮಾಡ್ತಾಯಿದ್ದೀನಿ, ರವೆ ಸಜ್ಜಿಗೆ ನೈವೇದ್ಯ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಪ್ರತಿನಿತ್ಯ ಆಗಲಿರು ನಮಗೆ ಮಂಗಳವಾರ ಶುಕ್ರವಾರ ದೇವಿಗೆ ಸಜ್ಜಿಗೆ ಆಗಲಿ ಮೊಸರನ್ನ ಆಗಲಿ ದೇವರಿಗೆ ಅರ್ಪಣೆ ಮಾಡಿ ತದನಂತರ ನಾವು ಸೇವನೆ ಮಾಡೋದ್ರಿಂದ ಮನೆಯಲ್ಲಿ ಸಮೃದ್ಧಿ ಅನ್ನೋದು ಹೆಚ್ಚಾಗುತ್ತೆ. ಹಾಗಾಗಿ ನೀವು ಕೂಡ ಈ ರೀತಿ ಮಾಡಿ ಸ್ನೇಹಿತರೆ. ನೀವೇ ಅದರ ಬದಲಾವಣೆಗಳನ್ನು ನೀವೇ ಕಂಡುಕೊಡ್ರಿ. ಬರೀ ಒಂದೇ ಒಂದು ತಿಂಗಳು ಮಾಡಿ ಸ್ನೇಹಿತರೆ, ನಿಮ್ಮಲ್ಲಾಗುವಂಥ ಬದಲಾವಣೆ, ಮನೆಯಲ್ಲಾಗುವಂಥ ಬದಲಾವಣೆಗಳನ್ನು ನೀವೇ ನೋಡಿ.
ನೋಡಿದ್ರಲ್ಲ, ಈ ಒಂದು ಮಾಹಿತಿ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ ಸ್ನೇಹಿತರೆ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಹೊಸ ಮಾಹಿತಿ ಹೊಸ ರೆಸಿಪಿಯೊಂದಿಗೆ ಸ್ನೇಹಿತರೆ. ಧನ್ಯವಾದಗಳು. ಶುಭೋದಯ.